July 25ಕ್ಕೆ ಮಹತ್ವದ ಸಭೆ ಇತ್ತು ದೆಹಲಿಯಲ್ಲಿ ಕಾಂಗ್ರೆಸ್ ನಾಯಕರದು. ಬಟ್ ಈಗ ಜುಲೈ 24ರಂದೇ ಸಂಜೆ ಸಭೆ ಇದೆ. CM Siddaramaiah, DCM DK Shivakumar ಅವರು ದೆಹಲಿಯಲ್ಲಿ ಈ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಒಂದು ದಿನ ಮುಂಚಿತವಾಗಿ. ಜುಲೈ 25ರ ಬದಲು ಜುಲೈ 24ರಂದು ದೆಹಲಿಗೆ ಸಿಎಂ ಮತ್ತು DCM ಪ್ರಯಾಣವನ್ನು ಬೆಳೆಸ್ತಾರೆ. ವಿಧಾನ ಪರಿಷತ್ ಸದಸ್ಯರ ನೇಮಕ, ರಾಜ್ಯ ರಾಜಕೀಯ ಬೆಳವಣಿಗೆ, ಮೂಡಾ ಪ್ರಕರಣ, ಹಾಗೆ MLC ಯಾರ್ಯಾರು ಆಗಬೇಕು ಅನ್ನೋ ಪಟ್ಟಿಯೆಲ್ಲ ಕೂಡ ಫೈನಲ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸುರ್ಜೇವಾಲಾ ಅವರು ಈ ಸಭೆಯನ್ನು ಮಾಡಿಸ್ತಾ ಇದ್ದಾರೆ. 25ನೇ ತಾರೀಕು ನವದೆಹಲಿಯಲ್ಲಿ OBC ಸಮ್ಮೇಳನ ಕಾರ್ಯಕ್ರಮ ಇದೆ. ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ನಾಯಕತ್ವ ಸಂಬಂಧಪಟ್ಟಂಗೆ ಯಾರ್ಯಾರಿದ್ದಾರೆ, Siddaramaiah ಕೂಡ ಆ ಟೀಮಲ್ಲಿದ್ದಾರೆ, ಅವರು ಕೂಡ ಭಾಗಿಯಾಗ್ತಾರೆ. ಅದಕ್ಕಿಂತ ಒಂದು ದಿನ ಮುಂಚಿತವಾಗಿ ಕರ್ನಾಟಕ ಕಾಂಗ್ರೆಸ್ನ ಕಸಿವಿಸಿ, ಮುಜುಗರ, ಒಂದಷ್ಟು ಪೆಂಡಿಂಗ್ ವರ್ಕ್ ಎಲ್ಲವನ್ನೂ ಮುಗಿಸಿಕೊಳ್ಳುವ ಸಾಧ್ಯತೆ ಇದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ಯಾಕೆಂತಂದರೆ MLCಗಳ ನೇಮಕ ಮಾಡಬೇಕು, ಅದು ಪೆಂಡಿಂಗ್ ಇದೆ. ನಿಗಮ ಮಂಡಳಿ ಅಧ್ಯಕ್ಷ ನೇಮಕ ಮಾಡಬೇಕು, ಪೆಂಡಿಂಗ್ ಇದೆ. ಹಾಗಾಗಿ ಅದು ಮೂಡಾದೇನು ದೊಡ್ಡದೇನೋ ಹೈಕಮಾಂಡ್ ಅವರೇನೋ ಸನ್ಮಾನ ಮಾಡಿ ಇದು ಮಾಡ್ತಾರೆ ಅಂತೇನಿಲ್ಲ. ಲೈಕ್ ಈಗ ಬೇಕಾಗಿರೋದನ್ನು ಕಾಂಗ್ರೆಸ್ ಕಾರ್ಯಕರ್ತರು ಕಾಯ್ತಿರೋದು MLC ಯಾರು, ನಿಗಮ ಮಂಡಳಿ ಯಾರಿಗೆ ಸಿಗುತ್ತೆ ಅಂತ. ಸೊ ಸದ್ಯದ ಸನ್ನಿವೇಶದಲ್ಲಿ ಅದು ಫೈನಲ್ ಆಗ್ಬೋದು ಅಂತ ಹೇಳಲಾಗ್ತದೆ, ನೋಡ್ಬೇಕೇನಾಗುತ್ತೆ ಅಂತ. ಹಾಗಾಗಿ ಗುಡ್ ಫ್ರೈ ಡೇ ಯಾರಿಗೆ, ಶುಭ ಶುಕ್ರವಾರ ಯಾರಿಗೆ ಅನ್ನೋ ದಾಟಿಯ ಕಾರ್ಯಕ್ರಮ ಇದು. ನಿಮ್ಮ ಪ್ರಕಾರ ಶುಭ ಶುಕ್ರವಾರ ಯಾರಿಗೆ, ಯಾರು MLC ಆಗ್ಬೋದು, ಯಾರು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಸಿಗ್ಬೋದು, ಹಾಗೆ DK Shivakumar, Siddaramaiah ಇವರಿಬ್ಬರಲ್ಲಿ ಗುಡ್ ಫ್ರೈ ಡೇ ಯಾರಿಗೆ, ತಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ.
ಇಬ್ರಲ್ಲಿ ಗುಡ್ ಫ್ರೈಡೆ ಯಾರಿಗೆ ಕೇವಲ
ಧನ್ಯವಾದ. ಮತ್ತೆ ಇಷ್ಟೊಂದು ತಡ ಯಾಕೆ ಅವೆಲ್ಲ ನೇಮಕ ಮಾಡಕ್ಕೆ ಏನು ನೆಕ್ಸ್ಟು ಯಾರೋ ಸರ್ಕಾರ ಬಂದು ನಾನು ಬಿಟ್ಕೊಡ್ತಾರೆ ಅವ್ರಿಗೆ, ನೀವು ನಿಗಮ ಮಂಡಳಿ ಲೇಟಾಗಿ ನೇಮಕ ಮಾಡಿದಿರಿ, ಕಂಟಿನ್ಯೂ ಮಾಡಿ ನಿಮ್ಮೂರ್ನ ಅಂತ.
ಬಂದು ನಾನು ಬಿಟ್ಕೊಡ್ತಾರೆ ಅವ್ರಿಗೆ ನೀವು ನಿಗಮ ಮಂಡಳಿ
ಸೊ ಹಾಗಾಗಿ ಕಾರ್ಯಕರ್ತರಿಗೆ, ನಾಯಕರಿಗೆ ಅವಕಾಶ ಮಾಡಿಕೊಡ್ಬೇಕು ಆಯಾ ಪಾರ್ಟಿಯವರು.
ನಾಯಕರಿಗೆ ಅವಕಾಶ ಮಾಡಿಕೊಡ್ಬೇಕು.
ಕಳೆದ ಬಾರಿ ಕೂಡ ಒಂದು 5-6 ಮಂತ್ರಿಗರಿ ಖಾಲಿ ಉಳಿಸ್ಕೊಂಡಿದ್ರು BJPಯವರು. ನಿಗಮ ಮಂಡಳಿ ನೇಮಕನ ತಡ ಮಾಡಿದ್ರು, ಏನೇನೋ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಆ BJPಯವರು ಹಂಗೆ ಅಂದರೆ ಕಾಂಗ್ರೆಸ್ ಅದೇ ಥರ ತಡ ಮಾಡ್ತಾ ಇದ್ದಾರೆ ಕೆಲವೊಂದು ವಿಷಯದಲ್ಲಿ, ಗೊತ್ತಿಲ್ಲ.
ತಡ ಮಾಡಿದ್ರು, ಏನೇನೋ ಮಾಡ್ಕೊಂಡಿದ್ರು.
ನಿಗಮ ಮಂಡಳಿ ನೇಮಕ ಹಾಗೆ MLC ಈ ಸಂಬಂಧಪಟ್ಟಂಗೆ ನೋಡೋದಾದ್ರೆ ಯಾರ್ಯಾರು ಕಾಂಗ್ರೆಸ್ ಪಾರ್ಟಿಲಿ ಅವಕಾಶ ಆಗಬೇಕು MLC ಆಗಿ ಆಗಲಿಕ್ಕೆ, ಹಾಗೆ ನಿಗಮ ಮಂಡಳಿ ಯಾರ್ಯಾರಿಗೆ ಅವಕಾಶ ಸಿಗಬೇಕು ಅಂತ ತಮ್ಗನ್ಸುತ್ತೆ, ಕಾಮೆಂಟ್ ಮಾಡಿ.
ಹಾಗಾಗಿ ಆ BJP ಅವ್ರು ಹಂಗೆ ಅಂದರೆ ಕಾಂಗ್ರೆಸ್ ಅದೇ ಥರ ತಡ.
ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.